ಚುನಾವಣಾ ಬಾಂಡ್ಗಳ ವಿವರವನ್ನು ಬಹಿರಂಗಪಡಿಸುವಲ್ ಪಡಿಸುವಲ್ಲಿಯೂ ಕೂಡ SBI ಒಂದು ಕಡೆ ಕಳ್ಳಾಟ ಆಡಿದ್ಯಾ ಅಂತ. ದೇಣಿಗೆ ಕೊಟ್ಟಿರೋದು ಸಾವಿರದ ಮುನ್ನೂರು ಕೋಟಿ ಒಂದು ಸಂಸ್ಥೆ, ಇಲ್ಲಿ ಸಾವಿರದ ಮುನ್ನೂರು ಕೋಟಿ ಕೊಟ್ಟ ಮೇಲೆ ಇಷ್ಟು ದೇಣಿಗೆ ಕೊಟ್ಟಿದ್ದಾರಪ್ಪ ಅಂತ ಒಂದು ಕಡೆ ಸುಪ್ರೀಂ ಕೋರ್ಟ್ ಈ ಒಂದು ಮಾಹಿತಿಯನ್ನು ಚುನಾವಣಾ ಆಯೋಗದಲ್ಲಿ ಪ್ರಕಟಿಸಬೇಕು ಅಂತ ಹೇಳಿದ ಮೇಲೆ ಸಾವಿರದ ಮುನ್ನೂರು ಕೋಟಿ ಅಂತ ಇರಬೇಕಾಗಿತ್ತು. ಆದರೆ ಇಲ್ಲಿ SBI ಕೊಟ್ಟಿರೋ ಲೆಕ್ಕ ಎಷ್ಟು ಅಂತ ಹೇಳಿದ್ರೆ ಬರೀ ಆರುನೂರು ಕೋಟಿ ರೂಪಾಯಿಗಳು ಮಾತ್ರ. SBIನ ಈ ಕಳ್ಳಾಟ ಚುನಾವಣಾ ಆಯೋಗದ ಲೆಕ್ಕದಲ್ಲಿ ಬಹಿರಂಗ ಆಗಿಬಿಟ್ಟಿದೆ. ಕೋಟಕ್ ಗ್ರೂಪ್ ಕಂಪನಿಯ ಇನ್ಫಿನಾ ಕ್ಯಾಪಿಟಲ್ ಸಂಸ್ಥೆಯ ವಿಚಾರದಲ್ಲಿ ಈ ರೀತಿಯ ಕಳ್ಳಾಟ ನಡೆದಿದೆಯಾ? ಕೊಟ್ಟಿದ್ರೆ ಸಾವಿರದ ಮುನ್ನೂರು ಕೋಟಿ ಅಂತ ಹೇಳಬೇಕಲ್ವೇನ್ರಿ, ಬರೀ ಆರುನೂರು ಕೋಟಿ ಅಂತ ಹೇಳಿಬಿಟ್ರೆ ಉಳಿದಿದ್ದು ಯಾರ ಲೆಕ್ಕಕ್ಕೆ ಹಾಕೋಣ? ಕೋಟಕ್ ಮಹೀಂದ್ರಾ ಬ್ಯಾಂಕ್ನ ಎಂ ಡಿ ಉದಯ್ ಕೋಟಕ್ ಮೇಲೆ ಎರಡು ಸಾವಿರದ ಹದಿನೆಂಟರಲ್ಲಿ ಕೇಸಿತ್ತು. ಆದ್ಯತೆ ಷೇರುಗಳನ್ನು ಕಡಿಮೆ ಮಾಡೋದಕ್ಕೆ ಆರ್ ಬಿ ಐಗೆ ಕೋಟಕ್ ಮಹೀಂದ್ರಾ ಬ್ಯಾಂಕ್ ಪ್ರಸ್ತಾಪ ಮಾಡಿತ್ತು. ಆರ್ ಬಿ ಐನಿಂದ ಕೋಟಕ್ ಬ್ಯಾಂಕ್ ಸಲ್ಲಿಸಿದಂತಹ ಪ್ರಸ್ತಾವನೆ ತಿರಸ್ಕಾರ ಆಗುತ್ತೆ. ಡಿಸೆಂಬರ್ ಎರಡು ಸಾವಿರದ ಹದಿನೆಂಟರಂದು K M B chartered accountant ಕೋರ್ಟ್ಗೆ ಹಾಜರಾಗ್ತಾರೆ. ಉದಯ್ ಕೋಟಕ್ ಮೇಲೆ ಗಂಭೀರ ಪ್ರಕರಣ ಇದ್ದರೂ ಕೂಡ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೇಸ್ ಇತ್ಯರ್ಥ ಆಗಿಬಿಡುತ್ತೆ. ಅನುಮಾನ ಹುಟ್ಟಿಸ್ಬಿಡುತ್ತೆ ಉದಯ್ ಕೋಟಕ್ಗೆ ಆರ್ ಬಿ ಐನ ಶರಣಾಗತಿ ಈ ಒಂದು ವಿಚಾರದಲ್ಲಿ. ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತರವರೆಗೂ ಒಂದು ಸಾವಿರ ಕೋಟಿಯ ಚುನಾವಣಾ ಬಾಂಡ್ಗಳನ್ನು ಖರೀದಿ ಮಾಡಲಾಗಿತ್ತು. ಲೆಕ್ಕ ಕೊಡಬೇಕಲ್ವಾ ಅಷ್ಟೇ. ಇಲ್ಲಿ ಒಂದಾ ಅಪೂರ್ಣ ಮಾಹಿತಿ, ಇಲ್ಲ ಮುಚ್ಚಿಟ್ಟಿರೋದು, ಇಲ್ಲ ಸೇಫ್ ಗಾರ್ಡ್ ಮಾಡಿರೋದು, ಇಲ್ಲ ಬಾಂಡ್ಗಳನ್ನು ಕೊಡೋಕ್ಕೆ ಮುಂಚೆ ಒಂದು ಕಥೆ, ಕೊಟ್ಟ ಮೇಲಾದಂಥ ಬೆಳವಣಿಗೆ ಇನ್ನೊಂಥರ ಕಥೆ ಅಂತ ಆಗಿದೆ. ಇಲ್ಲ ಅಷ್ಟೇ. ಕೇಸ್ ಇರುತ್ತೆ, ಎಲ್ಲ ಕೇಸ್ಗಳೆಲ್ಲ ಮುಗಿದು ಹೋಗ್ಬಿಡ್ತವೆ ಅಂದರೆ ಏನು ಅರ್ಥ ಇದಕ್ಕೆ? ಇನ್ಫಿನಾ ಪ್ರೈವೇಟ್ ಲಿಮಿಟೆಡ್ನ ಚುನಾವಣಾ ಬಾಂಡ್ಗಳ ಖರೀದಿ ವಿವರ ಮತ್ತು ಇನ್ಫಿನಾ ನಿವ್ವಳ ಲಾಭ ಬಿಲಿಯನ್ಗಳಲ್ಲಿ ನಾವು ಲೆಕ್ಕ ಹಾಕೊಳ್ಬೇಕು. ಇದನ್ನು ನಿಮಗೆ ಚೆಕ್ ಮಾಡಿ. ಎರಡು ಸಾವಿರದ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತು ಇನ್ಫಿನಾ ಕಂಪನಿಯ ಮಾಹಿತಿ ಪ್ರಕಾರ ಚುನಾವಣಾ ಬಾಂಡ್ಗಳ ಖರೀದಿ ವಿವರ ನಾವಿಲ್ಲಿ ಲೆಕ್ಕ ಹಾಕಬೇಕಾಗತ್ತೆ. ಈ ಎಲ್ಲವೂ ಕೂಡ ನಿಮಗೆ ಆಘಾತ ಅನಿಸ್ಬಿಡುತ್ತೆ. ನಿಮಗೆ ಇವೆಲ್ಲ ಮಿಲಿಯನ್ಗಳಲ್ಲಿ ನಾವು ಲೆಕ್ಕ ಹಾಕ್ಕೊಂಡು ನೀವೇ ಆ ಚಾರ್ಟ್ ನೋಡ್ಕೊಂಡು ಹೋಗ್ಬಿಡಿ, ನಿಮ್ಗೆ ಅರ್ಥ ಆಗಿಬಿಡುತ್ತೆ. ಅದು ಬಾಂಡ್ಗಳನ್ನು ಖರೀದಿ ಮಾಡಿರ್ತಕ್ಕಂಥ ಲೆಕ್ಕ, ಅದರಲ್ಲಿ ಕೊಟ್ಟಿರುವ ಲೆಕ್ಕ, ಕೊಡದೇ ಇರುವಂಥ ಲೆಕ್ಕ. ಸಾವಿರದ ಮುನ್ನೂರು ಕೋಟಿಯವರೆಗೂ ಕೂಡ ದೇಣಿಗೆ ಕೊಡಲಾಗಿದ್ದರೂ ಕೂಡ ಬರೀ ಆರುನೂರು ಕೋಟಿಯನ್ನು ಮಾತ್ರ ನೀವು ತೋರಿಸಿ ಉಳಿದಿರುವ ಹಣವನ್ನು ನೀವು ತೋರಿಸ್ತಾ ಇದ್ದರೆ ಹೇಗೆ? ಇದೆಲ್ಲವೂ ಕೂಡ ಆಘಾತಕಾರಿಯಾಗಿದೆ. ಹಾಗಾಗಿ SBI ಒಂದು ಕಡೆ ಸುಳ್ಳಿನ ಲೋಕವನ್ನೇ ಓಪನ್ ಮಾಡಿದ್ಯಾ? ಕೋಟಕ್ನ ಇನ್ಫಿನಾ ಕ್ಯಾಪಿಟಲ್ ಪ್ರೈವೇಟ್ ಲಿಮಿಟೆಡ್ ಇದರ ಕರ್ಮಕಾಂಡ ಇಲ್ಲಿ ಬಯಲಾಗ್ತಾ ಇದೆ. ಇನ್ಫಿನಾ ಕಡೆಯಿಂದ ಒಟ್ಟು ಸಾವಿರದ ಮುನ್ನೂರ ಹತ್ತು ಕೋಟಿ ರೂಪಾಯಿ ಮೌಲ್ಯದ ಚುನಾವಣಾ ಬಾಂಡ್ಗಳ ಖರೀದಿಯಾಗಿದೆ. ಆದರೆ SBI ಏನು ಮಾಡುತ್ತೆ, ಚುನಾವಣಾ ಆಯೋಗಕ್ಕೆ ಸಲ್ಲಿಸಿರುವುದು ಕೇವಲ ಆರುನೂರು ಕೋಟಿ ರೂಪಾಯಿಗಳ ಲೆಕ್ಕ. ಎರಡು ಸಾವಿರದ ಇಪ್ಪತ್ತರಲ್ಲಿ ಏಳ್ನೂರ ಅರವತ್ತು ಕೋಟಿ ಮೌಲ್ಯದ ಬಾಂಡ್ಗಳನ್ನು ಇಲ್ಲಿ ಖರೀದಿ ಮಾಡಲಾಗಿತ್ತು. ಆದರೆ SBI ಲೆಕ್ಕ ತೋರಿಸಿರೋದು ಕೇವಲ ಮುನ್ನೂರೈವತ್ತು ಕೋಟಿ ರೂಪಾಯಿಗಳದ್ದು ಮಾತ್ರ. ಸಾವಿರದ ಮುನ್ನೂರ ಹತ್ತು ಕೋಟಿ ರೂಪಾಯಿಗಳಲ್ಲಿ ಬಿ ಜೆ ಪಿಗೆ ತೊಂಬತ್ತರಷ್ಟು ದೇಣಿಗೆ ಕೊಟ್ಟಿದೆ ಇನ್ಫಿ.
ಎರಡು ಸಾವಿರದ ಹದಿನೇಳರಲ್ಲಿ ಸೆಬಿ ಸಮಿತಿಗೆ ಅಧ್ಯಕ್ಷರಾಗಿದ್ದರು ಬ್ಯಾಂಕರ್ ಉದಯ್ ಕೋಟಕ್. ಕೋಟಕ್ ಫ್ಯಾಮಿಲಿ ಗ್ರೂಪ್ಗೆ ಅನಿಯಮಿತ ರಿಯಾಯಿತಿಯನ್ನು ಕೊಟ್ಟಿತ್ತು ಆರ್ ಬಿ ಐ. ಸಾವಿರದ ಮುನ್ನೂರ ಹತ್ತು ಕೋಟಿ ರೂಪಾಯಿ ಮೌಲ್ಯದ ಚುನಾವಣಾ ಬಾಂಡ್ ಖರೀದಿ ಮಾಡಿದ್ದಾಗಿ ತನ್ನ ದಾಖಲೆಯನ್ನು ಕೂಡ ಇನ್ಫಿ ಬಿಡುಗಡೆ ಮಾಡುತ್ತೆ. ಇದು SBI ಚುನಾವಣಾ ಆಯೋಗಕ್ಕೆ ಕೊಟ್ಟಂತಹ ಲೆಕ್ಕಕ್ಕಿಂತ ಎರಡು ಪಟ್ಟದು. SBI ಆಯೋಗಕ್ಕೆ ಏನು ಲೆಕ್ಕ ಕೊಟ್ಟಿತ್ತು, ಇಲ್ಲಿ ಒಂದು ಕಂಪನಿ ತಾನೆಷ್ಟು ಚುನಾವಣಾ ಬಾಂಡ್ಗಳನ್ನು ಖರೀದಿ ಮಾಡಿದೆ ಅಂತ ಅವರೊಂದು ಲೆಕ್ಕ ಕೊಡ್ತಾರೆ. ಇನ್ನೊಂದು ಬ್ಯಾಂಕ್ ಕಡೆಯಿಂದ ನಾನು ಈ ಯಾರ್ಯಾರಿಂದ ಚುನಾವಣಾ ಬಾಂಡ್ಗಳ ಖರೀದಿ ಆಯಿತು ಅಂತ ಇವರು ಚುನಾವಣಾ ಆಯೋಗಕ್ಕೆ ಒಂದು ಲೆಕ್ಕವನ್ನು ಕೊಡ್ತಾರೆ. ಎರಡು ಶೀಟ್ಗಳಿದ್ದು ಕಂಪ್ನಿ ಹೇಳ್ಕೊಂಡು ಹೇಳ್ಕೊಳ್ಳೇಬೇಕಲ್ಲ ಅವರು, ಅವ್ರದ್ದು ಆದಾಯ ನಷ್ಟ ಲೆಕ್ಕ ತೋರಿಸ್ಬೇಕಲ್ವಾ, ಇಷ್ಟು ಕೊಟ್ಟೆ ಸ್ವಾಮಿ ನಾನು ಅಂತಾರೆ ಅವರು, ಸಾವಿರದ ಮುನ್ನೂರು ಕೋಟಿ ಕೊಟ್ಬಿಟ್ಟೆ ಸ್ವಾಮಿ ಅಂತ ಅವ್ರು ಹೇಳ್ಕೊಳ್ತಾರೆ. ಚು ಈ ಕಡೆ ಎಸ್ ಬಿ ಐಯಿಂದ ಚೆಕ್ ಮಾಡಿದಾಗ SBI ಕೂಡ ಅದೇ ಲೆಕ್ಕವನ್ನು ಚುನಾವಣಾ ಆಯೋಗದ ಮುಂದೆ ಇಡಬೇಕು. ಇವ್ರು ನೋಡಿದ್ರೆ ಎಸ್ ಬಿ ಐನವರು ಅದರಲ್ಲಿ ಅರ್ಧ ಇಟ್ಟಿರೋದು, ಅವರೆಷ್ಟು ದೇಣಿಗೆ ಕೊಟ್ಟಿದ್ರೋ ಅರ್ಧ ಮಾತ್ರ ಇವ್ರು ಬರೆದಿರೋದು. ಎರಡನ್ನೂ ಟ್ಯಾಲಿ ಮಾಡಿ ನೋಡಿದಾಗ ಗೊತ್ತಾಗ್ಬಿಡ್ತಿಲ್ಲಿ, ಓಹೋ ಕಂಪ್ನಿ ಕೊಟ್ಟಿದೆ ಅಂತ ಅವರೇ ಹೇಳ್ಕೊಳ್ತಾ ಇದ್ದಾರೆ ಎಲೆಕ್ಟ್ರಾಲ್ ಎಲೆಕ್ಟ್ರಾಲ್ ಬಾಂಡನ್ನು ಖರೀದಿ ಮಾಡಿದ್ವಿ ಅಂತ ಹೇಳಿ. ಈ ಬ್ಯಾಂಕ್ ನೋಡಿದ್ರೆ SBI ನೋಡಿದ್ರೆ ಅರ್ಧ ತೋರಿಸ್ತಾ ಇದ್ದಾರೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಕೇವಲ ಫಿಫ್ಟೀನ್ ಡೇಸ್ ಗ್ಯಾಪ್, ಹದಿನೈದು ದಿನಗಳ ಅಂತರದಲ್ಲಿ ಸಾವಿರದ ನೂರು ಕೋಟಿ ರೂಪಾಯಿಗಳ ಬಾಂಡನ್ನು ಖರೀದಿ ಮಾಡಲಾಗಿತ್ತು. ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತರವರೆಗೂ ಕೂಡ ಎನ್ಫಿ ಕ್ಯಾಪಿಟಲ್ ಕಡೆಯಿಂದ ಬಾಂಡ್ ಖರೀದಿ ಆಗಿತ್ತು. ಮೂರು ವರ್ಷಗಳಲ್ಲಿ ಲಾಭದಿಂದ ನಷ್ಟಕ್ಕೆ ಬಿದ್ದು ಬಿಡುತ್ತೆ ಇನ್ಫಿ ಕ್ಯಾಪಿಟಲ್. ಇನ್ಫಿ ಕ್ಯಾಪಿಟಲ್ ಆಡಳಿತ ಮಂಡಳಿಗೆ ವಿಚಾರವನ್ನು ಮುಚ್ಚಿಟ್ಟು ಬಾಂಡನ್ನು ಇಲ್ಲಿ ಖರೀದಿ ಮಾಡಲಾಗಿತ್ತು. ಎನ್ಫಿನಾ ಬ್ಯಾಂಕ್ ಬ್ಯಾಲೆನ್ಸ್ ಶೀಟ್ನಲ್ಲಿ ಇತರೆ ವೆಚ್ಚಗಳ ಪಟ್ಟಿಯಲ್ಲಿ ಇತರೆ ವೆಚ್ಚಗಳ ಪಟ್ಟಿಯಲ್ಲಿ ಈ ಬಾಂಡ್ಗಳ ಖರೀದಿ ಲೆಕ್ಕ ಒಂದು ಕಡೆ ಸಿಕ್ಕಿ ಇದೀಗ SBI ಪೇಚ್ಗೆ ಸಿಕ್ಕಾಕೊಂಡಿದೆ. ನಾವು ನೋಡ್ತಾ ಇದ್ದೀವಿ ಇಲ್ಲಿ SBI ಒಂಥರ ಹೇಳೋದೊಂದು ಮಾಡೋದೊಂದು ಆಗಬಾರ್ದು. ಸುಪ್ರೀಂ ಕೋರ್ಟ್ ಕಣ್ಣು ಕಣ್ಣಿಗೆ ಮಣ್ಣೆರಚಬಾರ್ದು, ಚುನಾವಣಾ ಆಯೋಗದ ಕಣ್ಣಿಗೆ ಮಣ್ಣೆರಚಬಾರದು. ಯಾರ್ಯಾರು ಎಷ್ಟೆಷ್ಟು ಚುನಾವಣಾ ಬಾಂಡ್ಗಳನ್ನು ಖರೀದಿ ಮಾಡಿದ್ದಾರೋ ಅಷ್ಟು ಲೆಕ್ಕ ಕೊಟ್ಬಿಡಕ್ಕೆ ನಿಮಗೇನು ಸಮಸ್ಯೆ? ಈಗ ಯಾವುದೇ ಕಂಪ್ನಿನೇ ತನ್ನ ಲೆಕ್ಕ ಮುಂದೆ ಇಟ್ಟಾಗ ಪೇಚಿಗೆ ಸಿಕ್ಕಾಕೊಳ್ಳುವ ಸರದಿ ನಿಮ್ಮದೇ ಅಲ್ವೇ? ಸದ್ಯಕ್ಕೆ ಸಿಕ್ಕಿರೋದು ಇದು, ಬೇರೆ ಯಾರ್ಯಾರು ಮುಚ್ಚಿ ಮುಚ್ಚಿಟ್ಟಿದ್ದಾರೋ ನಮ್ಗೆ ಗೊತ್ತಿಲ್ಲ. ಇಲ್ಲೇ ನೋಡಿ, ಸಾವಿರದ ಮುನ್ನೂರು ಕೋಟಿ ರೂಪಾಯಿಗಳ ಒಂದು ದೇಣಿಗೆ ಕೊಟ್ಟಿರೋದು ಇವರು, ಬಹಿರಂಗ ಆಗೋದು ಮಾತ್ರ ಬರೀ ಆರುನೂರು ಕೋಟಿ. ತನ್ನ ಬ್ಯಾಂಕ್ ಬ್ಯಾಲೆನ್ಸ್ ಶೀಟ್ನಲ್ಲಿ ಇತರೆ ವೆಚ್ಚಗಳ ಪಟ್ಟಿಯಲ್ಲಿ ಒಂದು ಖರೀದಿ ಲೆಕ್ಕ ಇದೆ, ಇಲ್ಲಿ ಬಾಂಡ್ಗಳು ಖರೀದಿ ಮಾಡಿದ್ದೀವಿ ಅಂತೇಳಿ. ಖರೀದಿ ಮಾಡಿದರೆ ಎಷ್ಟು ಖರೀದಿ ಮಾಡಿದರೆ ಅಷ್ಟು ಹೇಳಬೇಕಲ್ವೇ? ಇದನ್ನು ಯಾಕೆ ಹೇಳಿಲ್ಲ ಅಂತ ದೊಡ್ಡ ಪ್ರಶ್ನೆ ಇದೀಗ ರೈಸ್ ಆಗಿದೆ. ಡೀಟೇಲ್ಸ್ಕೊಳ್ಳೋಕೆ ಪ್ರಭು ಇದ್ದಾರೆ. ಪ್ರಭು, ಏನಿದು ಎಸ್ ಬಿ ಐನ ಕತೆ, ಇನ್ಫಿನಾ ಪ್ರೈವೇಟ್ ಲಿಮಿಟೆಡ್ನ ಕಥೆ ಅಂತ?
ರಮಾಕಾಂತ್, ನಿಜಕ್ಕೂ ಅನುಮಾನಕ್ಕೆ ಕಾರಣ ಆಗ್ತಾ ಇದೆ ಈ ಎಸ್ ಬಿ ಐನ ಕೆಲವೊಂದಿಷ್ಟು ಈ ಮಾಹಿತಿಗಳು ಏನು ಬಹಿರಂಗಪಡಿಸ್ತಾ ಇದೆ ಚುನಾವಣಾ ಆಯೋಗ ಮತ್ತು ಕೆಲವೊಂದಿಷ್ಟು ತನಿಖಾ ಸಂಸ್ಥೆಗಳು ಕೂಡ ಆಳಕ್ಕೆ ಹೋಗಿ ತನಿಖೆಗಿಳಿದಿವೆ. ಕೆಲವೊಂದಿಷ್ಟು ಸ್ಫೋಟಕವಾದಂತಹ ಸತ್ಯಗಳು ಹೊರಬರ್ತಿದೆ. ಈ ಹಿಂದೆನೇ ಅನುಮಾನ ವ್ಯಕ್ತವಾಗಿತ್ತು, ಯಾವಾಗ ಸುಪ್ರೀಂ ಕೋರ್ಟ್ ಮೊರೆ ಹೋಯಿತು SBI, ಮೂರು ತಿಂಗಳ ಕಾಲಾವಕಾಶ ನಮಗೆ ವಿಸ್ತರಣೆ ಕೊಡಿ, ಆಮೇಲೆ ನಾವು ಬಹಿರಂಗ ಪಡಿಸ್ತೀವಿ ಅಂತೇಳಿ ಆಗ್ಲಿಂದಲೂ ಕೂಡ ಅದ್ರ ಮೇಲೆ ಒಂದು ಕಣ್ಣಿಡಲಾಗಿತ್ತು. ಈಗ ಬಹಿರಂಗ ಆಗಿರುವಂಥ ಸತ್ಯ ನಿಜಕ್ಕೂ ಮತ್ತಷ್ಟು ಪುಷ್ಟಿ ಕೊಡ್ತಾ ಇದೆ ಆ ಎಲ್ಲ ಅನುಮಾನಗಳಿಗೆ. ಅದರಲ್ಲೂ ಏಷ್ಯಾದ ಅತಿ ಹೆಚ್ಚು ಲಾಭವನ್ನು ಅಥವಾ ಅತಿ ಶ್ರೀಮಂತ ಬ್ಯಾಂಕರ್ ಅಂತ ಏನು ಕರೆಸ್ಕೊಳ್ಳುತ್ತೆ ಕೋಟಕ್ ಮಹೀಂದ್ರ ಅನ್ನುವಂಥ ಬ್ಯಾಂಕ್, ಪ್ರೈವೇಟ್ ಖಾಸಗಿ ಕಂಪನಿಯ ಒಂದು ಖಾಸಗಿ ಬ್ಯಾಂಕ್ ಆಗಿದೆ. ಸಾಕಷ್ಟು ರೀತಿಯಲ್ಲಿ ಸಾರ್ವಜನಿಕರಿಗೂ ಕೂಡ ಒಂದು ರೀತಿ ಹತ್ತಿರದ ಬ್ಯಾಂಕ್ ಆಗಿತ್ತು. ಆದರೆ ಈಗ SBI ಮಾಡಿರುವಂಥ ಕೆಲವೊಂದಿಷ್ಟು ಅಂಕಿಅಂಶಗಳ ಒಂದು ಬಹಿರಂಗ ಚುನಾವಣಾ ಆಯೋಗ ಬಹಿರಂಗಪಡಿಸಿರುವಂಥ ಅಂಕಿಅಂಶಗಳು ಹೇಳ್ತಾ ಇದ್ದಾವೆ. ಈಗ ಈ ಬ್ಯಾಂಕಿಗೆ ಚುನಾವಣಾ ಬಾಂಡ್ಗಳ ಖರೀದಿ ಅವಶ್ಯಕತೆ ಇತ್ತ ಬಿಜೆಪಿಗೆ, ಅದರಲ್ಲೂ ಬಿಜೆಪಿಗೆ ದೇಣಿಗೆ ಕೊಡುವಂಥ ಅವಶ್ಯಕತೆ ಏನಿತ್ತು, ಇದರಲ್ಲಿ ಯಾರಿಗೆ ಲಾಭ ಆಗಿದೆ, ಅದರ ಜೊತೆಗೆ ಯಾವ ಉದ್ದೇಶಕ್ಕೋಸ್ಕರ ಈ ಬ್ಯಾಂಕ್ನ ಸಿ ಇ ಒ ಆಗಿರುವಂತಹ ಕೊಟಕ್ ಅವರು ಯಾಕೆ ಈ ರೀತಿಯಾಗಿ ದುರ್ಬಳಕೆ ಮಾಡಿಕೊಂಡ್ರು ಬ್ಯಾಂಕ್ನ ಕೆಲವೊಂದಿಷ್ಟು ಯೋಜನೆಗಳನ್ನ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಎರಡು ಸಾವಿರದ ಹದಿನೆಂಟರಲ್ಲಿ ಇದೇ ಸಿ ಇ ಒ ಹೇಳಿದ್ರು, ಒಂದು ಬ್ಯಾಂಕ್ನ ಮಾಲೀಕರು ಮುಖ್ಯಸ್ಥರು ಹೇಳಿದ್ರು, ಈ ಚುನಾವಣಾ ಬಾಂಡ್ಗಳು ಅನ್ನುವಂಥದ್ದು ಅಸಂವಿಧಾನಿಕ, ಇದನ್ನು ತೆಗೆದು ಹಾಕಬೇಕು ಅಂತೇಳಿ ಆಗಿನ ಸಚಿವರಾಗಿದ್ದಂತಹ ಅರುಣ್ ಜೇಟ್ಲಿ ಅವರಿಗೆ ಒಂದು ಬಹಿರಂಗ ಸಭೆಯಲ್ಲಿನೇ ಪ್ರಶ್ನೆನ ಮಾಡಿದ್ರು. ಹಾಗಾಗಿನೇ ಈಗ ಅವರ ನೈತಿಕತೆ ಬಗ್ಗೆ ಕೂಡ ಪ್ರಶ್ನೆ ಮಾಡ್ತಿದೆ. ಬಟ್ ಈಗ ಅಂಥ ಪ್ರಶ್ನೆ ಮಾಡಿದಂಥವರ ವಿರುದ್ಧವೇ ಈ ರೀತಿಯಾದಂತಹ ದೊಡ್ಡ ಆರೋಪ ಕೇಳಿ ಬಂದಿದೆ. ಅಲ್ಲಿ ಆಗಿದ್ದು ಸಾವಿರದ ಆರುನೂರು ಕೋಟಿ ಬಾಂಡ್ಗಳ ಖರೀದಿ. ಆದರೆ ಅವರು ಲೆಕ್ಕ ಕೊಡ್ತಿರೋದು ಈಗ ಆರುನೂರು ಕೋಟಿ, ಸಾವಿರದ ಇನ್ನೂರು, ಸಾವಿರದ ಮುನ್ನೂರು, ಬಟ್ ಇಲ್ಲಿ ಆರುನೂರು ಕೋಟಿ ಲೆಕ್ಕ ಕೊಡ್ತಿದ್ದಾರೆ. ಅಲ್ಲಿ ಡಬಲ್ ಡಬಲ್ ಆಗಿರುವಂಥದ್ದು ಯಾಕೆ ಅನ್ನುವಂಥದ್ದು ಪ್ರಶ್ನೆ. ಈ ಈ ಕೆಲವೊಂದಿಷ್ಟು ವಿಚಾರಗಳನ್ನ ಕೆದಕಿ ಹೊರಟಾಗ ಈ ಮಹೀಂದ್ರ, ಕೊಟಕ್ ಮಹೀಂದ್ರ ಅನ್ನುವಂಥ ಬ್ಯಾಂಕ್ ಎರಡು ಸಾವಿರದ ಹತ್ತೊಂಬತ್ತರಿಂದಲೂ ಕೂಡ ಒಂದು ಎರಡು ಮೂರು ವರ್ಷಗಳ ಕಾಲ ಸಿಕ್ಕಾಪಟ್ಟೆ ನಷ್ಟದಲ್ಲಿತ್ತು. ಸಾರ್ವಜನಿಕರಿಗೆ ಸಾಕಷ್ಟು ರೀತಿಯ ಅನಾನುಕೂಲ ಆಗ್ತಾ ಇತ್ತು. ಆದರೆ ಈ ಸಂದರ್ಭದಲ್ಲಿ, ಇಂತಹ ಸಂದರ್ಭದಲ್ಲಿ ಬಿಜೆಪಿಗೆ ಸಾವಿರಾರು ಕೋಟಿ ದೇಣಿಗೆ ಕೊಡುವಂತಹ ಅವಶ್ಯಕತೆ ಏನಿತ್ತು, ಇದನ್ನ ಬಹಿರಂಗ ಪಡಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒತ್ತಾಯಗಳು ಕೇಳಿ ಬರ್ತಾ ಇದ್ದಾವೆ. ಅದರ ಜೊತೆಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲೂ ಕೂಡ ಅವರ ವಿರುದ್ಧ ಸಾಕಷ್ಟು ಆರೋಪಗಳು ಕೇಳಿ ಬಂದಿದ್ವು. ಆಮೇಲೆ ಅವರು ನ್ಯಾಯಾಲಯಕ್ಕೆ ಹಾಜರಾಗಿ ಅದಾದ್ಮೇಲೆ ಕೆಲವೊಂದಿಷ್ಟು ಷರತ್ತುಗಳ ಮೇಲೆ ನ್ಯಾಯ ಜೈಲಿನಿಂದ ಅಂದರೆ ಆ ಒಂದು ಪ್ರಕರಣದಿಂದ ಇತ್ಯರ್ಥವನ್ನ ಮಾಡಿಕೊಳ್ತಾರೆ. ಅದಾದ ಮೇಲೆ ಕೆಲವೊಂದಿಷ್ಟು ಈ SBIನ ಈ ಒಂದು ನೀತಿಗಳೇನಿದಾವೆ, ಈ ಕೆಲವೊಂದಿಷ್ಟು ಖಾಸಗಿ ಕಂಪನಿಗಳ ವಿವರವನ್ನ ಬಹಿರಂಗವಾಗಿಯೇ ಚುನಾವಣಾ ಆಯೋಗಕ್ಕೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದರೆ ಈ ಒಂದು ಬ್ಯಾಂಕ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ರೀತಿಯಾಗಿ ಯಾಕೆ ಅವರು ಮೋಸವನ್ನ ಮಾಡಿದ್ರು, ಮೋಸ ಅನ್ನೋದಕ್ಕಿಂತ ಯಾಕೆ ಮುಚ್ಚಿಟ್ರು ಅನ್ನುವಂಥದ್ದು ಅಲ್ಲಿ ಲೆಕ್ಕ ತೋರಿಸಿದ್ ಬೇರೆ, ಆದ್ರೆ ಇಲ್ಲಿ ವ್ಯಕ್ತವಾಗ್ತಿರೋದು ಬೇರೆ.
Okay
ಹಾಗಾಗಿನೇ SBI ಮೇಲೆ ಸಾಕಷ್ಟು ಅನುಮಾನಗಳು ವ್ಯಕ್ತವಾಗ್ತಿದ್ದಾವೆ. ಬಟ್ ಇವರು ವೈಯಕ್ತಿಕ ಲಾಭಕ್ಕೋಸ್ಕರ ಬ್ಯಾಂಕನ್ನ ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಈ ರೀತಿಯ ಅಕ್ರಮ ನಡೆದಿರೋದು ಗೊತ್ತಾಗ್ತಿದೆ.
okay thank you Prabhu.
ರಮಾಕಾಂತ್.